ನಟ ಮ್ಯೂಟೆಂಟ್ raghu ಬಿಗ್ ಬಾಸ್ ಮನೆಗೆ ವೈಲ್ಡ್ ಕಾರ್ಡ್ ಎಂಟ್ರಿ ಕೊಟ್ಟಿದ್ದಾರೆ. ಬಂದ ಮೊದಲ ದಿನವೇ ಟಾಸ್ಕ್ ಒಂದರಲ್ಲಿ ಅಶ್ವಿನಿ ಗೌಡ ಮತ್ತು ಜಾನ್ವಿ ಜೊತೆ ಏಕವಚನ ಬಳಸಿ ಜಗಳವಾಡಿದ್ದು ಇಡೀ ಮನೆಗೆ ಶಾಕ್ ನೀಡಿದ್ದಾರೆ. ನಟ ಮ್ಯೂಟೆಂಟ್ raghu ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟಿದ್ದು ಮೊದಲ ದಿನವೇ ಅಶ್ವಿನಿ ಗೌಡ ಮತ್ತು ಜಾನ್ವಿ ಅವರನ್ನ ಎದುರು ಹಾಕಿಕೊಂಡಿದ್ದಾರೆ. ಬಿಗ್ ಬಾಸ್ ನೀಡಿದ ಟಾಸ್ಕ್ನಂತೆ ಸ್ಪರ್ಧಿಗಳ ಮೇಲೆ ನೀರು ಸುರಿದು ಅವರ ಬಗ್ಗೆ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಿದ್ದಾರೆ. ಮೂರು ವಾರ ಬಿಗ್ ಬಾಸ್ ನೋಡಿರುವ ವೈಲ್ಡ್ ಕಾರ್ಡ್ ಆಟಗಾರರಿಗೆ ಮನೆಯೊಳಗಿರುವ ಸ್ಪರ್ಧಿಗಳು ಹೇಗೆ ಎಂಬುದರ ಬಗ್ಗೆ ಸಣ್ಣದಾಗಿ ತಿಳಿದಿರುತ್ತದೆ. ಇಂದು ಬಿಡುಗಡೆಯಾಗಿರುವ ಪ್ರೋಮೋದಲ್ಲಿ ಬಿಗ್ ಬಾಸ್ ಮನೆಯೊಳಗೆ ಮೈಕ್ ಹಾಕಿಕೊಂಡು raghu ಎಂಟ್ರಿ ಕೊಡ್ತಾರೆ. ಇದು ರೆಸಾರ್ಟ್ ಅಲ್ಲ ಎಂದು ಹೇಳುತ್ತಾ ಮಲಗಿರುವ ಎಲ್ಲ ಸ್ಪರ್ಧಿಗಳನ್ನ ಎಚ್ಚರ ಮಾಡಿದ್ದಾರೆ. ಗಾರ್ಡನ್ ಏರಿಯಾದಲ್ಲಿ ಸ್ಪರ್ಧಿಗಳ ಮೇಲೆ ನೀರು ಸುರಿದು raghu ಕಾರಣ ನೀಡಬೇಕು. ಅದೇ ರೀತಿ ಅಶ್ವಿನಿ ಗೌಡ ಅವರ ಮೇಲೆಯೂ ನೀರು ಹಾಕುತ್ತಾರೆ. ನೀರು ಸುರಿದು ಕಾರಣ ನೀಡುವ ಸಂದರ್ಭದಲ್ಲಿ ಅಶ್ವಿನಿ ಗೌಡ ಅವರನ್ನು ಏಕವಚನದಲ್ಲಿಯೇ ಮಾತನಾಡುತ್ತಾರೆ. ಇದರಿಂದ ಕೋಪಗೊಂಡ ಅಶ್ವಿನಿ ಗೌಡ ಏಕವಚನದಲ್ಲಿ ಮಾತನಾಡದಂತೆ ನೇರವಾಗಿಯೇ ಎಚ್ಚರ ಕೊಡುತ್ತಾರೆ. ಬಿಗ್ ಬಾಸ್ ಮನೆಯಲ್ಲಿ ನಿಮಗೆ ಏನು ಅಧಿಕಾರ ಇಲ್ಲ, ನಾವಿಬ್ಬರು ಸ್ಪರ್ಧಿಗಳು ಎಂದು ಅಶ್ವಿನಿ ಗೌಡ ಹೇಳುತ್ತಾರೆ. ಅಶ್ವಿನಿ ಗೌಡ ಬೆಂಬಲಕ್ಕೆ ನಿಂತುಕೊಂಡ ಜಾನ್ವಿ ಏಕವಚನದಲ್ಲಿ ಮಾತನಾಡಿದ್ರೆ ಇಲ್ಲಿಂದ ಆಚೆ ಹೋಗಿ ಎಂದು ಹೇಳುತ್ತಾರೆ. ಅಶ್ವಿನಿ ಗೌಡ ಮತ್ತು ಜಾನ್ವಿ ಜೊತೆಯಾಗಿ raghu ಮೇಲೆ ಹರಿಹಾಯ್ದಿದ್ದಾರೆ. ಮೊದಲೇ ರಫ್ ಅಂತಾನೆ ಗುರುತಿಸಿಕೊಂಡಿರುವ ಇಬ್ಬರಿಗಿಂತ ಮೂರು ಪಟ್ಟು ಧ್ವನಿ ಏರಿಸಿ ಗುಡುಗಿದ್ದಾರೆ raghu ಅವರು. ಮ್ಯೂಟೆಂಟ್ raghu ಅಬ್ಬರಕ್ಕೆ ಇಡೀ ಮನೆ ಸದಸ್ಯರೆಲ್ಲರೂ ನಡುಗಿದ್ದಾರೆ. ಈ ವಾರ ಸತೀಶ್, ಅಶ್ವಿನಿ ಎಸ್ ಎನ್ ಮತ್ತು ಮಂಜು ಭಾಷಿಣಿ ಮನೆಯಿಂದ ಹೊರಗೆ ಬಂದಿದ್ದಾರೆ. ಮ್ಯೂಟೆಂಟ್ raghu, Sanjay Singh ಮತ್ತು Risha Gowda wild card entry ಮೂಲಕ ಮನೆಗೆ ಕಾಲಿಟ್ಟಿದ್ದಾರೆ. ಇದರ ಬಗ್ಗೆ ನಿಮ್ಮ ಅಭಿಪ್ರಾಯವೇನು ಎಂದು ನಮಗೆ ಕಮೆಂಟ್ಸ್ಗಳ ಮೂಲಕ ತಿಳಿಸಿ. ಇದೇ ರೀತಿಯ ಸಿನಿ ಅಪ್ಡೇಟ್ಸ್ಗಳಿಗಾಗಿ ಹಾಗೂ ಬಿಗ್ ಬಾಸ್ ಲೇಟೆಸ್ಟ್ ಅಪ್ಡೇಟ್ಸ್ಗಳಿಗಾಗಿ ಈ ಕೂಡಲೇ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ.